ಯವ್ವಾ, ನಾನು ನೋಡಕ್ ಇಲ್ಲಿ ತನ ಬಂದಿದ್ನ. ಬಾಳೋತನ ನೋಡ್ಬೇಕಂದೆ ಯಾರೋ ಅಡ್ಡ ಬಂದ್ರ. ಅವ್ನು ನೋಡ್ಬೇಕಂದ್ರ ನಾ ಏನು ಮಾಡ್ಬೇಕ? ಮೋನಲ್ಲಿ ಗುಡಿ ಕಡೆನೇ ಸಿಕ್ಕಿದ್ರ ಅಲ್ಲೇ ಹೋಗಿ ನೋಡ್ತೇನೆ. ಈಗ ನಾನು ಗುಡಿಗೆ ಹೋಗ್ಬೇಕಂದ್ರ ಏನು ಮಾಡಲಿ? ಹಾಂ, ಉದ್ದಿನ ಕಡ್ಡಿ ತಗೊಂಡ ಗುಡಿಗೆ ಹೋಗಿ ಬರ್ತೇನೆ.
ಮನೆವರೆಗೂ ಜೊತೆಯಲ್ಲಿ ನಾನು ಬರಬಹುದೇ, ನನ್ನ ಕೊನೆವರೆಗೂ ಮನದಲ್ಲಿ ನಾನು ಇರಬಹುದೇ.
ಅಪ್ಪ ಕುಸಪ್ ಮುತ್ಯ, ತುಪ್ಪದಾಗ ರೊಟ್ಟಿ ಬಿದ್ದಂಗೆ ಆತಪ್ಪ.
ಮುದ್ದಾದ ಬಲೆ ಹೆಣೆದ ಹುಡುಗಿನ ಒಳ ಕರೆದ.
ಅಪ್ಪ ಕುಸಪ್ ಮುತ್ಯ, ಹೆಂಗಾರ ಮಾಡಿ ನನ್ನ ಇಷ್ಟಾರ್ಥವನ್ನು ಎಲ್ಲ ನೀನ ನೆರವೇರಿಸ್ಬೇಕಪ್ಪ ಪರಮಾತ್ಮ.
ಮುದ್ದಾದ ಬಲೆ ಹೆಣೆದ ಹುಡುಗಿನ ಒಳ ಕರೆದ.
ಹೇ.
ಸಿದ್ದಣ್ಣ ಬಂದ 15 ದಿವಸ ಆತು. ಮತ್ತೆ 2 ಲಕ್ಷ ರೂಪಾಯಿ ತಗೊಂಡು ಅವ್ರು ಬಿಡ್ತಾರನ ಬಾ, ದುಡ್ದು ಮುಟ್ಟಿಸ್ಬೇಕಲ್ಲ ಹೋಗುನ್ ಬಾ ಈಗ.
ಆಯ್ತು ಕಾಕ, ನೀ ಯಾವಾಗ ಹೇಳ್ತಿ ಅವಾಗ ಹೋಗೋನು.
ಹ್ಞೂ.
ರೊಕ್ಕ ತಂದೀನಿ ಅಂದ ಬಳಿಕ ನಾನು ಹೆಂಡ್ತಿ ಉಳ್ಳಿ ಅಂದ್ರೆ ಏನಾಯ್ತು? ಅವ್ರ ಋಣ ಮುಟ್ಟಿಸ್ಬೇಕಲ್ಲ. ನನ್ನ ಹೆಂಡ್ತಿ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಅವ್ರ ರೊಕ್ಕ ಮುಟ್ಸೇಬೇಕು ಕಾಕ. ನಾನು ಯಾವಾಗ ಹೇಳ್ತಿ ಹೇಳ್ ಕಾಕ, ನಿನ್ನ ಜೋಡಿ ಬರ್ತೀನಿ ನಾ.
ಹ್ಞೂ. ಈಗ ಹೋಗೇ ಬಿಡ್ ಹೇಳಿ.
ಆಯ್ತು ಕಾಕ, ನೀ ಹೇಳ್ ಬನ್ನಿ.
ಹ್ಞೂ.
ನಾಗವೇಣಿ, ನಾ ಜರ ಹೊರಗೆ ಹೋಗಿ ಬರ್ತೀನಿ, ಹುಡುಗಗೆ ಸಾರಿ ಕಳ್ಸು. ಏನ?
ಅವ್ವ, ನಾ ಸಾಲಿಗೆ ಹೋಗಿ ಬರ್ತೀನಿ.
ಹಾ, ಹೋಗಿ ಬಾ.
ನಾಗವೇಣಿ, ನಾಗವೇಣಿ, ಏನ್ ಮಾಡತ್ತಿ ಮನ್ಯಾಗ?
ಯಾಕ್ ಬಡ್ಕೊಳತ್ರಿ? ಇಲ್ಲೇ ಅದೇನಲ್ಲ.
ಏನಿಲ್ಲ, ನಾ ಮೊದಲು ಏನು ಕೆಲ್ಸಕ್ಕೆ ಹೊಂಟಿದ್ನಲ್ಲ, ಅಲ್ಲಿ 2 ಲಕ್ಷ ರೂಪಾಯಿ ತೊಗೊಂದಿನಿ. ಅನ್ನಪೂರ್ಣಾಗ ಆರಾಮ ಇಲ್ದಾರ ಟೈಮ್ದಾಗ 2 ಲಕ್ಷ ರೂಪಾಯಿ ತೊಗೊಂದಿನಿ. ಅವು ಮುಟ್ಸೇಬೇಕು ನಾ ಈಗ. ಈಗ ಅರ್ಜೆಂಟ್ ನಾ ಇವತ್ತು ಕೆಲ್ಸಕ್ಕೆ ಹೋಗ್ಬೇಕು. ಮನೆ ಕಡೆ ನೀ ಮತ್ತು ಅಭಿ ಹುಷಾರಾಗಿರ್ಬೇಕು ನೋಡು.
ಹೋಗೋದ್ ಹೊಂಟ, ಆ ದರಿದ್ರ ಒಂದ್ ಚೋಳ ಮಾಡಿ ಹೊಂಟ. ಆಯ್ತಳ್ರಿ.
ಆಯ್ತು, ಒಂದು ಸ್ವಲ್ಪ ಬುತ್ತಿ ಮಾಡು, ನನ್ನ ಚೀಲ ಇಟ್ಟು ರೆಡಿ ಮಾಡು. ಈಗ ಕಾಕ ಕೈಲಾಕ ಬರ್ತಾನ, ಹೋಗ್ಬೇಕೀಗ. ಹೋಗ್ ಬುತ್ತಿ ಮಾಡಿ ಹೋಗು.
ಕರ್ಮ, ಇದೊಂದ್ ಮಾಡಿ ಕಳಿಸ್ಬೇಕಂತ.
ನಾಗವೇಣಿ ದೇವತೆ ತನರನೇ ಸಿಕ್ಕಾಳ, ಆದ್ರೆ ಸ್ವಲ್ಪ ಸಿಡುಕ್ ಸ್ವಭಾವ ಅನುಸರಿಸ್ಕೊಂಡು ಹೋಗೋದು. ನನ್ನ ಮಗನಿಗೆ ನನಗೆ ಚೆಂದಾಗಿ ನೋಡಿದ್ರೆ ಅಟ್ಟೆ ಸಾಕು. ಕಾಕ ಒಬ್ಬ ಬರ್ತಾನೆ, ರೆಡಿ ಆಗ್ಬೇಕು ನಾನು. ಹಾಂ ಬನ್ನಿ ಕಾಕ ಬನ್ನಿ, ನಿಂದೇ ದಾರಿ ನೋಡತ್ತಿದ್ನಿ. ಆಯ್ತು, ರೆಡಿ ಆಗ್ಯದ, ಬುತ್ತಿ ರೆಡಿ ಆಗ್ಯದ. ನಾಗವೇಣಿ, ಕಾಕ ಬಂದನ, ಸ್ವಲ್ಪ ಬುತ್ತಿ ಜಲ್ದಿ ಕಟ್. ಆಯ್ತು ಕಾಕ, ಬಂದೇ ಬಿಟ್ನಿ. ತೊಂಬ ಜಲ್ದಿ ತೊಂಬ, ಕಾಕ ಬಂದೆ ತಾನು ಮನಿ ಮುಂದೆ.
ತಗೋರಿ.
ಆಯ್ತು, ನಾ ಬರ್ತೀನಿ. ಮನಿ ಕಡೆ ಹುಷಾರಿ, ಮಗ ಹುಷಾರಿ, ಅವನಿಗೆ ಸರಿಯಾಗಿ ಸಾಲಿ ಕಳಿಸು. ಹಾ, ಬರ್ಲಿ?
ಬರ್ರಿ.
ಬರ್ತೀನಿ ನಾಗವೇಣಿ.
ಯಪ್ಪ, ಒಂದ್ ಪೀಡ ಅಂತೂ ಕೈ ಬಿಟ್ಟು ಹೋತ, ಇನ್ನ ನಾ ಆರಾಮಿರ್ಬೋದು.
ನಡಿ ಕಾಕ.
ಏನ್ ಸಿದ್ಧ, ಹೊಸ ಮದುವೆ ಆಗಿ ಏನಂತ ಹೇಳಿ ಹೆಂಡತಿನ ಬಿಟ್ಟು ಬರಬಾರ್ದೈತಿ ಏನ್ ಮನಿ ಬಿಟ್ಟು ದುಡ್ಲ್ಯಾಕ?
ಹಂಗೇನಿಲ್ಲ ಕಾಕ, ದುಡಿದ್ರೆ ಹೊಟ್ಟೆ ತುಂಬ್ತದ ನನಗೆ ಗೊತ್ತದ. ನಡಿ ಹೋಗೋ ನಡಿ, ಬಸ್ಸಿನ ಟೈಮ್ ಆತು.
ನಡಿ ನಡಿ.
2 ಲಕ್ಷ ಮುಟ್ಟತನ ಬರ್ಲ ಕಾಕ, ನಾ ಇನ್ನು ಮುಟ್ಟಿಸೇ ಬರ್ತೀನಿ.
ಹ್ಮ್. ಹ್ಮ್.
ಯಾಕಂದ್ರೆ ನನ್ನ ಹೆಂಡತಿ ಋಣ ಮುಟ್ಟಿಸ್ಬೇಕಾಗ್ಯದ ನಾ.
ಹ್ಮ್.
ಯಾಕಂದ್ರೆ ನಾನು ಹೆಂಡ್ತಿ ಋಣದಾಗ ನಾ ಇರಬಾರ್ದು.
ಆ ಟೈಮ್ ನೋಡಿ.
ಇನ್ನು ನೋಡು ಸಿದ್ದಪ್ಪ, ನಿನ್ನ ಮನಿ ಆಟ ಇನ್ನ ಆಟ ಆಡ್ತಾನ ಸಿದ್ದಪ್ಪ. ನೀ 2 ಲಕ್ಷ ಮುಟ್ಟಿಸಿ ಹೊಳ್ಳಿ ಊರಿಗೆ ಬರೋದ್ರ ಒಳಗ ನಿನ್ನ ಹೆಂಡತಿ ನನ್ನ ಸ್ವತ್ತು ಮಾಡ್ಕೊಲಿಕ್ಕಂದ್ರ ನನ್ನ ಹೆಸರ.
ನಡಿ ನಡಿ ಕಕ್ಕ, ಬಸ್ ಹತ್ತದ.
ಯಾರಿದ್ರಿ ಮನ್ಯಾಗ? ಯಾರಿದ್ರಿ? ಸಿದ್ದಪ್ಪಣ?
ಯಾರು?
ಇದು ರೀ ಇವ್ರ ಸಿದ್ದಪ್ಪ ಅವ್ರ ಮನ್ಯಾಗಿಲ್ರಿ?
ಇಲ್ಲ ರೀ, ಅವ್ರ ಊರು ಹೋಗ್ಯಾರಿ. ಮತ್ತ ಮನಿ ಒಳಗುನು ಯಾರು ಇಲ್ಲ ರೀ.
ಹೌದ್ರಿ, ಗೊತ್ತಾಗ್ಯದ್ರಿ ನನಗೂ. ಇದು ರೀ, ಯಾಕ ಗಂಟ್ಲು ಒಣಗಿದಂಗೆ ಆಗ್ಯದ, ಒಂಚೂರು ನೀರು ಕೊಡ್ರಿಲ್ಲ ಕುಡ್ದಕ್ಕಿನಿ.
ಆಯ್ತ್ರಿ, ತಂದೆ ರೀ. ಮ್ಯಾಗ ಬರ್ರಿ,
ಮ್ಯಾಗ್ರಿ ಬಂದೆ ರೀ.
ತಗೋರಿ ನೀರು, ಕೈ ಬಿಡ್ರಿ.
ನೀರು ಎಷ್ಟು ಕುಡಿದ್ರು ಕುಡಿಬೇಕು ಅನಿಸ್ತದ್ರಿ ನೀರು.
ಯಾಕೋ ದಾಹ ಭಾಳ ಆದಂಗ ಅನ್ಸಾತೈತಿ.
ಹೌದು, ಇಲ್ಲಿವರೆಗೂ ಯಾವುದೇ ಹೆಣ್ಣಿನ ಕೈಯಾಗ ನೀರು ಕುಡಿದಿದ್ಲಲ್ಲ, ಅದಕ್ಕೆ ದಾಹ ಭಾಳ ಆಗ್ಯದ.
ನಿಮಗ್ ದಾಹ ಆದಾಗೊಮ್ಮೆ ಬಂದ್ ನೀರ್ ಕುಡ್ದು ಹೋಗ್ರಲ್ಲ.
ವಾ, ಪರ್ಮಿಷನ್ ಸಿಗುತ್ತೋ ಇಲ್ಲ ಅಂತ ಅನ್ಕೊಂಡಿದ್ದೆ, ಯಾಕೋ ತುತ್ತು ಜಾರಿ ತುಪ್ಪದಾಗ ಬಿದ್ದಂಗೆ ಆಗ್ಯದ.
ಅವಾಗ ಅವಾಗ ಬರ್ತಾ ಇರ್ರಿ.
ಖಂಡಿತ ಬರ್ತೀನಿ, ಬರ್ಲೇನ?
ಅವ್ವ,